Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೂ ಸಾಕ್ಷಿಗಳಾಗುವಂತೆ ಅವರನ್ನು ಕೂಡ ಹೇರಳವಾಗಿ ಮಾರ್ಪಡಿಸಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆ ಭಾಗ ಒಂದು, ಶನಿವಾರ ಸಬ್ಬತ್ತು ದಿನದ ಬಗ್ಗೆ. ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆ ಭಾಗ ಒಂದು, ಶನಿವಾರ ಸಬ್ಬತ್ತು ದಿವಸದ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಎಂಟರಿಂದ ಹನ್ನೊಂದರವರೆಗೆ. ಸಬ್ಬತ್ತು ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. ಅಂದರೆ ಸಬ್ಬತ್ತು ದಿನವನ್ನು ದೇವರ ದಿವಸವೆಂದು. ಸಬ್ಬತ್ತು ದಿವಸ ಯಾವಾಗಪ್ಪ ಇದು ಅಂಥೇಳಿ ನಾವು ನೋಡುವಾಗ ಆದಿಕಾಂಡ ಎರಡನೇ ಅಧ್ಯಾಯ ಒಂದರಿಂದ ಮೂರರವರೆಗೆ ನಾವು ಇಲ್ಲಿ ಓದುವಾಗ, ಹೀಗೆ ಭೂಮಿ ಆಕಾಶಗಳನ್ನು ಆಕಾಶಗಳು ಅವುಗಳಲ್ಲಿರುವ ಸಮಸ್ತವು ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿಬಿಟ್ಟು ಏಳನೆಯ ದಿವಸದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ ಆ ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆರು ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿ ಏಳನೆಯ ದಿವಸದಲ್ಲಿ, ಅಂದರೆ ವಾರದ ಕೊನೆಯ ದಿವಸದಲ್ಲಿ ವಿಶ್ರಮಿಸಿಕೊಂಡನು. ಆ ದಿವಸವನ್ನು ಪರಿಶುದ್ಧ ದಿವಸವೆಂದು ಆಚರಿಸಬೇಕು. ಇದನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು ಎಂಬುದಾಗಿ ಕೂಡ ವಿಮೋಚನಕಾಂಡ ಇಪ್ಪತ್ತು ಎಂಟರಲ್ಲಿ ಈಗ ನಾವು ಓದಿ ತಿಳಿದುಕೊಂಡಿದ್ದೇವೆ. ಇದುವೇ ದಿವಸ ಸಬ್ಬತ್ತು ದಿವಸ. ಆವಾಗ ವಾರದ ಕೊನೆಯ ದಿವಸ ಯಾವುದಾಗಿದೆ ಅಲ್ಲಿ? ಶನಿವಾರ ದಿವಸವಾಗಿದೆ. ಇದನ್ನು ಮುಂದಿನ ವಚನಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಈಗ ವಿಮೋಚನಕಾಂಡ ಇಪ್ಪತ್ತು ಒಂಬತ್ತು ಓದುವಾಗ, ಆರು ದಿವಸಗಳಲ್ಲಿ ನೀನು ದುಡಿದು ನಿನ್ನ ಕೆಲಸಗಳನ್ನೆಲ್ಲ ಮಾಡಬೇಕು. ನೋಡಿ, ದೇವರು ಸೃಷ್ಟಿ ನಿಯಮದಲ್ಲಿ ಕೂಡ ಆರು ದಿವಸದಲ್ಲಿ, ಅಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ ಆರು ದಿವಸದಲ್ಲಿ ಕೆಲಸವನ್ನು ಮಾಡಿದರು, ಸರ್ವವನ್ನು ಸೃಷ್ಟಿ ಮಾಡಿದರು. ಹಾಗೆ ಇವತ್ತು ನಮಗೂ ಕೂಡ ದೇವರು ಏನು ಮಾಡಿದ್ದಾರೆ? ವಾರದಲ್ಲಿ ಆರು ದಿವಸ ಮಾತ್ರ ದುಡಿಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ.
ಹಾಗೆ ಹತ್ತನೇ ವಚನ, ವಿಮೋಚನಕಾಂಡ ಇಪ್ಪತ್ತು ಹತ್ತು, ಏಳನೇ ದಿನವು ನಿನ್ನ ದೇವರಾದ ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ ಅಂತ. ಏಳನೇ ದಿವಸ ಅಂದರೆ ಶನಿವಾರ. ಇವತ್ತು ನಾವು ಕ್ಯಾಲೆಂಡರಲ್ಲಿ ಕೂಡ ನೋಡ್ಬೋದು, ವಾರದ ಮೊದಲನೆಯ ದಿವಸ ಭಾನುವಾರ ಬರ್ತದೆ, ಕೊನೆಯ ದಿವಸ ನಮಗೆ ಶನಿವಾರವನ್ನು ಕೊಟ್ಟಿದ್ದಾರೆ. ಇದುವೇ ವಿಶ್ರಾಂತಿ ದಿವಸ, ಇದುವೇ ಸಬ್ಬತ್ತು ದಿವಸವಾಗಿದೆ. ಹಾಗೆ ವಿಶ್ರಾಂತಿ, ಅದರಲ್ಲಿ ನೀನು ಯಾವ ಕೆಲಸವನ್ನು ಮಾಡಬಾರದು. ನಿನ್ನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು, ಗಂಡಾಳು ಹೆಣ್ಣಾಳು, ಪಶುಗಳು, ನಿನ್ನ ಊರಲ್ಲಿ ಇರುವ ಅನ್ಯ ದೇಶದವರು ಯಾವ ಕೆಲಸವನ್ನು ಮಾಡಬಾರದು. ಈ ಶನಿವಾರ ದಿವಸ ಬಹಳ ಒಂದು ವಿಶ್ರಾಂತಿ ದಿವಸ, ಸಬ್ಬತ್ತು ದಿವಸವಾಗಿದೆ. ಆ ದಿವಸ ನಮ್ಮಲ್ಲಿ ನಾವಾಗಲಿ, ನಮ್ಮ ಎತ್ತು ಕತ್ತೆ ಪ್ರಾಣಿಗಳಾಗಲಿ ಯಾರಾದರೂ ಇರುವುದಾದರೆ, ಯಾರೇ ಆದರೂ ಕೂಡ ದೇವರಿಂದ ಆಯ್ಕೆಯಾದ ನಾವು ಆದರೆ, ನಾವು ದೇವರನ್ನು ಹಿಂಬಾಲಿಸುವುದಾದರೆ ಆ ದಿವಸದಲ್ಲಿ ಯಾವ ಕೆಲಸವನ್ನು ಕೂಡ ಮಾಡಬಾರದು. ಆದರೆ ಇದರಲ್ಲಿ ಮಾಡುವ ಕೆಲಸಗಳು ಬೇರೆ ಇವೆ. ಇದು ನಾಳಿನ ಸಂದೇಶದಲ್ಲಿ ನಾವು ಇದನ್ನು ಓದಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆರು ದಿನಗಳಲ್ಲಿ ಯೆಹೋವನು ಭೂಮಿ ಆಕಾಶಗಳನ್ನು ಸಮುದ್ರವನ್ನು ಅವುಗಳಲ್ಲಿರುವ ಸಮಸ್ತವನ್ನು ನಿರ್ಮಾಣ ಮಾಡಿ ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡನು. ಇದುವೇ ಸಬ್ಬತ್ತು ದಿವಸ, ಶನಿವಾರವಾಗಿದೆ. ಆದುದರಿಂದ ಯೆಹೋವನು ಸಬ್ಬತ್ತು ದಿನವನ್ನು ತನ್ನ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ನೋಡಿ, ಸಬ್ಬತ್ತು ದಿವಸ ಶನಿವಾರ, ಇದು ದೇವರ ದಿವಸವಾಗಿದೆ. ಆರು ದಿವಸದಲ್ಲಿ ಅಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ ಎಲ್ಲ ಕೆಲಸಗಳನ್ನು ಮಾಡ್ಬೋದು. ಏಳನೇ ದಿವಸ ಶನಿವಾರ ನಾವು ಗಂಡ ಹೆಂಡತಿ ಮಕ್ಕಳು ಆಳುಗಳು ಪ್ರಾಣಿಗಳಿಗೂ ಕೂಡ ಆ ದಿವಸ ಕೆಲಸ ಕೊಡಬಾರದು, ವಿಶ್ರಾಂತಿ ದಿವಸವಾಗಿರಬೇಕು. ಆದರೆ ಈ ವಿಶ್ರಾಂತಿ ಯಾಕಪ್ಪ ಅಂದರೆ, ನಾವು ಆರು ದಿವಸದಲ್ಲಿ ನಾನಾ ರೀತಿಯಲ್ಲಿ ನಮ್ಮ ಕೈ ಕಾಲು ಯೋಚನೆಗಳು ಬಹಳ ಪಾಪ ಮಾಡಿರುತ್ತವೆ. ಏಳನೇ ದಿವಸದಲ್ಲಿ ನಾವು ಇದಕ್ಕೆ ಪಾಪ ಪರಿಹಾರಕ್ಕಾಗಿ ಪ್ರಾರ್ಥನೆ ಸಲ್ಲಿಸುವಂಥದ್ದು, ಪಶ್ಚಾತ್ತಾಪ ಪಡುವಂಥದ್ದು. ಆ ದಿವಸ ದೇವರು ಕೂಡ ವಿಶ್ರಾಂತಿ ತೆಗೆದುಕೊಂಡನು. ಹಾಗೆ ಇವತ್ತು ದೇವರು ಕೂಡ ಇಸ್ರಾಯೇಲರಿಗೆ ಮೋಶೆ ಮುಖಾಂತರ ಇದು ಒಂದು ಆಜ್ಞೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇದು ಇವತ್ತು ದೇವರು ನಮ್ಮನ್ನು ಆರಿಸಿಕೊಂಡಿದ್ದರಿಂದ ನಾವು ದೇವರನ್ನು ಹಿಂಬಾಲಿಸುವುದಾದರೆ ಇದೇ ನಿಯಮವನ್ನು ಇವತ್ತು ನಾವು ಕೂಡ ಏನು ಮಾಡಬೇಕಾಗಿದೆ, ಪಾಲಿಸಬೇಕಾಗಿದೆ. ಹಾಗೆ ನೋಡಿ, ಉದಾಹರಣೆಗೆ ಇವತ್ತು ಸ್ಕೂಲ್ ಮಕ್ಕಳಿಗೂ ಕೂಡ ಪ್ರತಿ ಶನಿವಾರ ಮಧ್ಯಾಹ್ನದ ಮೇಲೆ ರಜೆ. ಇದು ಶನಿವಾರ ಮಧ್ಯಾಹ್ನದ ಮೇಲೆ ರಜೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಇದುವೇ ಸಬ್ಬತ್ತು ದಿವಸ, ಶನಿವಾರ ದಿವಸ ಅಲ್ಲಿ ರಜೆಯಾಗಿರೋದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದರೆ ಕೆಲವರು ಏನು ಹೇಳ್ತಾರೆ, ಶನಿ ಶನಿವಾರ ಸಬ್ಬತ್ತಲ್ಲ, ಭಾನುವಾರ ದಿವಸ ಸಬ್ಬತ್ತು, ಭಾನುವಾರ ವಿಶ್ರಾಂತಿ. ನನ್ನ ಸಹೋದರ ಸಹೋದರಿ, ಬೈಬಲಲ್ಲಿ ಅರವತ್ತಾರು ಪುಸ್ತಕಗಳಲ್ಲಿ ಭಾನುವಾರ ಎಲ್ಲಿಯಾದರೂ ಸಬ್ಬತ್ತು ವಿಶ್ರಾಂತಿ ಅಂತ ಒಂದು ಶಬ್ದ ಬರೆದು ಬಿಟ್ಟರೆ ಖಂಡಿತವಾಗಿಯೂ ಖಂಡಿತವಾಗಿ ನಾನಿದನ್ನು ಒಪ್ಪಿಕೊಳ್ಳವನಾಗಿದ್ದೇನೆ. ಒಂದೇ ಒಂದು ಶಬ್ದ ಇಲ್ಲ.
ಬಹಳಷ್ಟು ವಿಷಯಗಳು ಶನಿವಾರ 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 ಅಂತಲೇ ಇದನ್ನು ಅನೇಕರು ಈಗ ಈಗ ಸ್ವಲ್ಪ ಸ್ವಲ್ಪ ಒಪ್ಪಿಕೊಳ್ಳೋರಾಗಿದ್ದಾರೆ. ಭಾನುವಾರ ಸಬ್ಬತ್ತು ಅಂತೇಳಿ ಅರವತ್ತಾರು ಪುಸ್ತಕಗಳಲ್ಲಿ ಒಂದೇ ಒಂದು ಶಬ್ದ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದರೆ ಯಾಕೆ ಇದನ್ನು ಹೀಗೆ ಮಾಡಿದರೆ ಅಂದರೆ, ಯೇಸುಸ್ವಾಮಿ ಮೂರನೇ ದಿವಸ ಪುನರುತ್ಥಾನಗೊಂಡದ್ದರಿಂದ, ಅವತ್ತು ದೇವರನ್ನು ಮಹಿಮೆಗೊಳಿಸುವುದರಿಂದ ಅದನ್ನು ಏನು ಮಾಡಿದರು, ಆ ಈ ಶನಿವಾರ ಸಬ್ಬತ್ತನ್ನು ತಗೊಂಡು ಹೋಗಿ ಭಾನುವಾರಕ್ಕೆ ಇಟ್ಟರು. ಇದನ್ನು ಮನುಷ್ಯರೇ ಮಾಡಿದರು ಹೊರತು ದೇವರು ಆ ನಿಯಮವನ್ನು ಕೊಡಲಿಲ್ಲ. ಆದರೆ ಭಾನುವಾರ ಏನಾಗಿದೆ ಅಂದರೆ, ದೇವರನ್ನು ಮಹಿಮೆಗೊಳಿಸುವಂಥ ದಿವಸ, ದೇವರು ಪುನರುತ್ಥಾನಗೊಂಡಂಥ ದಿವಸ ಅದು, ಅಂದರೆ ಸಬ್ಬತ್ತು ದಿವಸ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನೋಡುವಾಗ ನಾವು ಮತ್ತಾಯ, ಮಾರ್ಕ, ಲೂಕ, ಯೋಹಾನದಲ್ಲಿ ನೋಡುವಾಗ ಭಾನುವಾರ ದಿವಸ ಕೆಲಸ ನಡೆಯಿತು. ಯೋ ಅಲ್ಲಿ ಸ್ತ್ರೀಯರು ಏನು ಮಾಡಿದರು? ಸುಗಂಧ ತೈಲವನ್ನು ತಗೊಂಡು ಯೇಸ್ವಾಮಿ ಸಮಾಧಿಗೆ ಓಡಿದ್ರು. ಅವರು ಪುನರುತ್ಥಾನಗೊಂಡರು. ಯೇಸ್ವಾಮಿ ಹೇಳಿದ ಹಾಗೆ ಶಿಷ್ಯರಿಗೆ ಹೋಗಿ ಸ್ತ್ರೀಯರು ತಿಳಿಸಿದರು. ಸಮಾಧಿಗೆ ಬಂದರು. ಅಲ್ಲಿ ಕೆಲಸ ನಡೀತಾ ಇಲ್ವಾ? ಅಲ್ಲಿ ವಿಶ್ರಾಂತಿ ನಡೀತಾ ಇಲ್ಲ. ಶನಿವಾರ ಸಂಪೂರ್ಣ ವಿಶ್ರಾಂತಿ ನಡೆಯಿತು. ಕಾರಣ, ಯೇಸ್ವಾಮಿಯ ದೇಹ ಭೂಗರ್ಭದೊಳಗಿತ್ತು. ಅವತ್ತು ಯಾವುದೇ ಕೆಲಸ ಕಾರ್ಯಗಳು ನಡೆಯಲಿಲ್ಲ. ಶನಿವಾರ ನಿಶಬ್ದವಾಗಿತ್ತು. ಯಾವುದು ಇಸ್ರೇಲ್ ದೇಶವು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಹಳೆ ಒಡಂಬಡಿಕೆ. ಇದು ಹೊಸ ಒಡಂಬಡಿಕೆಯಲ್ಲಿ ಯೇಸ್ವಾಮಿಯ ದೇಹ ಮಣ್ಣಿನ ಒಳಗಿತ್ತು. ಅದುವೇ ಅಲ್ಲಿ ಅಲ್ಲಿ ನೆರವೇರಿತು. ಅದನ್ನೇ ಇಲ್ಲಿ ವಿಮೋಚನ ಕಂಡ ಇಪ್ಪತ್ತು ಎಂಟರಿಂದ ಹನ್ನೊಂದರವರೆಗೆ ಮೋಶೆಯ ಮುಖಾಂತರ ಇಸ್ರೇಲರಿಗೆ ದೇವರು ಕೊಟ್ಟಂಥ ದಿವಸವಾಗಿದೆ. ಆದುದರಿಂದ ಸಬ್ಬತ್ತು ದಿವಸ ನಿಜವಾಗಿಯೂ ಶನಿವಾರ. ಆದಿಕಾಂಡ ಎರಡು ಒಂದರಿಂದ ಮೂರವರೆಗೆ ನಾವೀಗ ಇಲ್ಲಿ ಅದು ಕೂಡ ಓದಿದ್ದೇವೆ. ಆರು ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿ ಏಳನೇ ದಿವಸ ವಿಶ್ರಾಂತಿ. ಅದನ್ನೇ ಈಗ ತಿಳ್ಕೊಂಡಂಥ ವಿಷಯಗಳು ಕೂಡ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದರ ಅರ್ಥ ಏನಪ್ಪ ಅಂದರೆ, ಪ್ರತಿ ಶನಿವಾರ ನಾವು ಕೂಡ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಬೇಕಾಗಿದೆ. ಆದರೆ ಇದು ನಡೆದಂಥ ಘಟನೆ ಇಸ್ರೇಲ್ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಅಲ್ಲ. ದೇವರು ಒಬ್ಬನೇ. ಇದು ಇವತ್ತು ನಮಗೂ ಅನ್ವಯಿಸ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾದರೆ ನಾವು ಏನು ಮಾಡಬೇಕು ಎಂಬುದಾಗಿ ಯೋಚನೆ ಮಾಡುವಾಗ, ಇದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದೆ ಭಾರತ ದೇಶ. ಆದರೆ ಬೆಳಿಗ್ಗೆ ಆದಷ್ಟು ಬೇಗ ಎದ್ದು ಶನಿವಾರ ದಿವಸ ನಾವು ಏನು ಮಾಡಬೇಕಂದ್ರೆ ದೇವರಲ್ಲಿ ಪಶ್ಚಾತ್ತಾಪ ಪಡಬೇಕಾಗಿದೆ. ದೇವರೇ, ನನ್ನ ಕೈ ಕಾಲು ಪ್ರತಿ ಒಂದು ಯೋಚನೆ ಕೊಡೋದು ತೆಗೊಳ್ಳೋದು, ಗಂಡ ಹೆಂಡತಿ ಮಕ್ಕಳು ಅತ್ತೆ ಸಹ ಪ್ರತಿಯೊಬ್ಬರಿಗೂ ನಾವು ಮಾಡಿದಂಥ ಪಾಪಗಳಿಗಾಗಿ ನಾವು ಏನು ಮಾಡಬೇಕು? ಪಶ್ಚಾತ್ತಾಪ ಪಡಬೇಕು. ಒಂದು ವೇಳೆ ನಾವು ಪಾಪ ಮಾಡಲಿಲ್ಲ, ನಾನು ಪರಿಶುದ್ಧನು ನಾನು ಪರಿಶುದ್ಧನು ಅಂತ ಹೇಳಿದರೆ ದೇವರ ಮುಂದೆ ಅಂಥ ಸುಳ್ಳುಗಾರರು ಒಬ್ಬರೂ ಇಲ್ಲ ಅಂತೇಳಿ ಒಂದು ಯೋವನ್ನ ಒಂದನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಇದನ್ನು ನಾವು ನೋಡಿಕೊಳ್ಬೋದು. ನಾನು ಯಾರೇ ಆಗಿರ್ಬೋದು, ನಾನು ಯಾವಳೇ ಆಗಿರ್ಬೋದು, ಪಾಪ ಮಾಡಲಿಲ್ಲ, ನಾನು ಪರಿಶುದ್ಧಳು, ನಾನು ದೇವರ ಮಗ, ನಾನು ದೇವರ ಮಗ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಅಷ್ಟು ಬೈಬಲ್ ಓದ್ತೇನೆ, ಇಷ್ಟು ಬೈಬಲ್ ಓದ್ತೇನೆ, ಅಲ್ಲಿ ಸುವಾರ್ತೆ ಸಾರ್ತೇನೆ, ಇಲ್ಲಿ ಸುವಾರ್ತೆ ಸಾರ್ತೇನೆ, ಇಲ್ಲಿ ಮೊಣಕಾಲು ಊರ್ತೇನೆ ಅಂತ ಹೇಳಿದರೆ, ಅಲ್ಲಿ ಪ್ರಾರ್ಥನೆಗೆ ಹೋಗ್ತೇನೆ, ಇಲ್ಲಿ ಪ್ರಾರ್ಥನೆಗೆ ಹೋಗ್ತೇನೆ, ನನ್ನಲ್ಲಿ ಪಾಪ ಇಲ್ಲ ಅಂತೇಳಿ ಯೋಚನೆ ಮಾಡಿಕೊಂಡ್ರೆ ದೇವರ ಮುಂದೆ ಅಂಥವರು ಬಹಳ ದೊಡ್ಡ ಸುಳ್ಳುಗಾರರಾಗಿದ್ದಾರೆ. ಪಾಪ ಮಾಡದವರು ಒಬ್ಬರು ಇಲ್ಲ, ನರ ಜನ್ಮದವರು, ಮನುಷ್ಯನಿಂದ ಹುಟ್ಟಿದವರು. ಪಾಪ ಮಾಡದವರು ಯಾರಂದರೆ ದೇವರಿಂದ ಹುಟ್ಟಿದವರು ಮಾತ್ರ ಅವರೇ ಆಗಿದ್ದಾರೆ. ಯೇಸು ಕ್ರಿಸ್ತರು ಅವರೇ ಪ್ರಜಾಪತಿ, ಅವರೇ ಬ್ರಹ್ಮನ ಪುತ್ರನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಪ್ರತಿ ಶನಿವಾರ ನಾವು ಮಕ್ಕಳಿಗೂ ಕೂಡ ಇದನ್ನು ಕಳಿಸಿಕೊಡಬೇಕು. ಬೇಗ ಏಳಿಸಿ, ಶನಿವಾರ ಮಾತ್ರವಲ್ಲ, ಯಾವಾಗಲೂ ಅದರಲ್ಲಿ ವಿಶೇಷವಾದ ದಿವಸ ಶನಿವಾರ ದಿವಸ, ಸಬ್ಬತ್ತು ದಿವಸ ಎಂಬುದಾಗಿ ಇದನ್ನು ನಾವು ತಿಳಿದುಕೊಂಡಿದ್ದೇವೆ. ಪ್ರತಿ ಒಂದು ಕಾರ್ಯಗಳನ್ನು ಶುಭ ಸಂದೇಶ ಸಾರಿದ್ದು, ಉಪದೇಶ ಮಾಡಿದ್ದು, ದೆವ್ವ ಬಿಡಿಸಿದ್ದು, ರೋಗಗಳನ್ನು ಗುಣಪಡಿಸಿದ್ದು ಕೂಡ ಯೇಸು ಸ್ವಾಮಿ ಸಬ್ಬತ್ತು ದಿವಸವಾಗಿದೆ, ಶನಿವಾರ ದಿವಸವಾಗಿದೆ. ಇದನ್ನು ಮುಂದಿನ ವಚನಗಳಲ್ಲಿ ಕೂಡ ಇದನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇದನ್ನು ಕೆಲವರು ಇನ್ನೂ ಏನು ಹೇಳ್ತಾರಂದರೆ, ಅದು ಹಳೆ ಒಡಂಬಡಿಕೆಯಲ್ಲಿ ನಮಗೆ ಕ ಸಬ್ಬತ್ತು ದಿವಸ, ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಸಬ್ಬತ್ತನ್ನು ತೆಗೆದು ಹಾಕಿದ್ದಾರೆ, ಅದು ಯಹೂದ್ಯರಿಗೆ, ಕ್ರೈಸ್ತರಿಗೆ ಇಲ್ಲ ಎಂಬ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಈಗ ನಾವು ಹೊಸ ಒಡಂಬಡಿಕೆಯಲ್ಲಿ ಈ ಸಬ್ಬತ್ತು ದಿವಸದ ಬಗ್ಗೆಯನ್ನು ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಮತ್ತಾಯ ಇಪ್ಪತ್ತ ಎಂಟನೇ ಅಧ್ಯಾಯ ಒಂದನೇ ವಾಕ್ಯ. ಸಬ್ಬತ್ತು ದಿನ ಆದ ಮೇಲೆ ವಾರದ ಮೊದಲನೆಯ ದಿವಸ ಬೆಳಗಾಗುವಾಗ ಮಗ್ದಲದ ಮರಿಯಳು ಆ ಬೇರೆ ಮರಿಯಳು ಸಮಾಧಿಯನ್ನು ನೋಡುವುದಕ್ಕೆ ಬಂದರು ಅಂತ ಇದೆ ಇಲ್ಲಿ. ಸಬ್ಬತ್ತು ದಿವಸ ಆದ ಮೇಲೆ ಆವಾಗ ಈ ಸಮಾಧಿಗೆ ಮಗ್ದಲದ ಮರಿಯಳು ಬೇರೆ ಮರಿಯಳು ಬಂದಿದ್ದು ಯಾವಾಗ? ಯೇಸು ಸ್ವಾಮಿಯ ಸಮಾಧಿಯಲ್ಲಿ ಬಂದಿದ್ದು ಸಬ್ಬತ್ತು ದಿವಸ ಆದ ಮೇಲೆ ವಾರದ ಮೊದಲನೆಯ ದಿವಸ. ಆಗ ಅವರು ಯಾವಾಗ ಬಂದರು ಸಮಾಧಿಗೆ? ಭಾನುವಾರ ಬೆಳಿಗ್ಗೆ ಬಂದರು, ಹೌದಲ್ವಾ? ಅವತ್ತೆಲ್ಲವರು ಮೃತ್ಯುಂಜಯ ಆಗಿದ್ದು. ಸಬ್ಬತ್ತು ದಿವಸ ಆದ ಮೇಲೆ ವಾರದ ಮೊದಲನೇ ದಿವಸ ಯೇಸು ಸ್ವಾಮಿ ಮೃತ್ಯುಂಜಯ ಆಗಿದ್ದು ಯಾವಾಗ? ಭಾನುವಾರ. ಆವಾಗ ಅವತ್ತೇ ಅವರು ಬಂದಿದ್ದು. ಆಗ ವಾರದ ಮೊದಲನೇ ದಿವಸ ಯಾವಾಗ? ಭಾನುವಾರ. ಸಬ್ಬತ್ತು ದಿನ ಆದ ಮೇಲೆ ಆಗ ಸಬ್ಬತ್ತು ದಿವಸ ಯಾವಾಗ ಆಯಿತು? ಶನಿವಾರವಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನದಲ್ಲಿ ಕೂಡ ಮಾರ್ಕ ಹದಿನಾರು ಒಂದು. ಈ ವಿಷಯದಲ್ಲಿ ಮಾರ್ಕ ಏನು ಹೇಳಿದ್ದಾರೆ ನೋಡ್ಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮಾರ್ಕ ಹದಿನಾರು ಒಂದು. ಸಬ್ಬತ್ ದಿನ ಕಳೆದ ಮೇಲೆ ಮಗ್ದಲದ ಮರಿಯಳು, ಯಾಕೋಬನ ತಾಯಿ ಮರಿಯಳು, ಸಲೋಮೆಯು ಆತನ ದೇಹಕ್ಕೆ ಹಚ್ಚುವುದಕ್ಕಾಗಿ ಸುಗಂಧ ದ್ರವ್ಯಗಳನ್ನು ಕೊಂಡರು. ನೋಡಿ, ಇಲ್ಲಿ ಕೂಡ ಅದುವೇ, ಮಗ್ದಲದ ಮರಿಯಳು, ಯಾಕೋಬನ ತಾಯಿ ಮರಿಯಳ ತಾಯಿ ಈ ಸಲೋಮೆಯು ಆತನ ದೇಹಕ್ಕೆ ಹಚ್ಚುವುದಕ್ಕಾಗಿ ವಾರದ ಮೊದಲನೇ ದಿವಸ, ಮೃತ್ಯುಂಜಯನಾದಂಥ ದಿವಸ, ಭಾನುವಾರ ದಿವಸ ಸಮಾಧಿಗೆ ಬಂದರು. ಇಲ್ಲಿ ಕೂಡ ಸಬ್ಬತ್ತು ದಿನ ಕಳೆದ ಮೇಲೆ ಎಂಬುದಾಗಿ ಮಾರ್ಕ ಹೇಳಿದ್ದಾರೆ. ಆವಾಗ ಸಬ್ಬತ್ ದಿವಸ ಯಾವಾಗವಾಯಿತು? ಶನಿವಾರವಾಯಿತು. ಎರಡಾಯಿತು. ಈಗ ಮೂರನೇ ವಿಷಯಕ್ಕೆ ಮೂರನೇ ವಿಷಯಕ್ಕೆ ಹೋಗೋಣ. ಲೂಕ ಇಪ್ಪತ್ತ ನಾಲ್ಕು ಒಂದು. ಲೂಕ ಇಪ್ಪತ್ತ ನಾಲ್ಕು ಒಂದು. ಆ ಸ್ತ್ರೀಯರು ಸಬ್ಬತ್ತು ದಿನದಲ್ಲಿ ಧರ್ಮ ನಿಯಮದ ಪ್ರಕಾರ ವಿಶ್ರಮಿಸಿಕೊಂಡು ವಾರದ ಮೊದಲನೆಯ ದಿವಸದಲ್ಲಿ ಇನ್ನೂ ಮೊಬ್ಬಿರುವಾಗ ತಾವು ಸಿದ್ಧ ಮಾಡಿದ್ದ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಸಮಾಧಿಗೆ ಬಂದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ನೋಡಿದ್ರೆ ಆ ಸ್ತ್ರೀಯರು ಸಬ್ಬತ್ತು ದಿನದಲ್ಲಿ ಧರ್ಮ ನಿಯಮದ ಪ್ರಕಾರ ವಿಶ್ರಮಿಸಿಕೊಂಡು, ಆದಿಕಾಂಡ ಎರಡು ಒಂದರಿಂದ ಮೂರು, ವಿಮೋಚನಕಾಂಡ ಇಪ್ಪತ್ತು ಎಂಟರಿಂದ ಹನ್ನೊಂದರವರೆಗೆ ನೋಡುವಾಗ ಈ ವಿಶ್ರಾಂತಿಯನ್ನು ಈ ಸ್ತ್ರೀಯರು ಕೂಡ ಇಲ್ಲಿ ವಿಶ್ರಮಿಸಿಕೊಂಡರು. ಆಮೆ ಅದು ಯಾವಾಗ ಸಬ್ಬತ್ತು ನಿಯಮದ ಪ್ರಕಾರ ವಿಶ್ರಮಿಸಿಕೊಂಡು ವಾರದ ಮೊದಲನೇ ದಿವಸದಲ್ಲಿ ಇನ್ನೂ ಮೊಬ್ಬಿರುವಾಗ, ಅಂದರೆ ಬೆಳಗಾಗುವುದಕ್ಕಿಂತ ಮೊದಲೇ ಯೇಸುಸ್ವಾಮಿ ಸಮಾಧಿಗೆ ಬಂದರು. ಸಬ್ಬತ್ತು ದಿನದಲ್ಲಿ ವಿಶ್ರಮಿಸಿಕೊಂಡು ಆ ಸಬ್ಬತ್ತು ದಿವಸ ಯೇಸುಸ್ವಾಮಿಯ ದೇಹ ಮಣ್ಣಲ್ಲಿಗಿತ್ತು, ಭೂಗರ್ಭದೊಳಗೆ ಅವತ್ತು ವಿಶ್ರಾಂತಿ ತೆಗೆದುಕೊಂಡರು. ಹೀಗಿರುವಾಗ ಹೊಸ ಒಡಂಬಡಿಕೆಯಲ್ಲಿ ಸಬ್ಬತ್ತು ದಿವಸ ಶನಿವಾರ ಇದೆಯಾ ಇಲ್ವೋ ಎಂಬುದನ್ನು ನೀವೇ ಅರ್ಥ ಮಾಡಿಕೊಳ್ಳಿ, ನೀವೇ ಈ ವಚನಗಳನ್ನು ಓದಿ ತಿಳಿದುಕೊಳ್ಳಲಿ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹೊಸ ಒಡಂಬಡಿಕೆಯಲ್ಲಿ ಕೂಡ ಶನಿವಾರ ಸಬ್ಬತ್ತು ದಿವಸ ಎಂಬುದಾಗಿ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಬಹಳ ಜನರು ಇದರ ಬಗ್ಗೆ ಸುಳ್ಳು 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 ಹೇಳ್ತಾರೆ. ಧರ್ಮೋಪದೇಶಕಾಂಡ ನಾಲ್ಕು ಎರಡು ಹನ್ನೆರಡು ಮೂವತ್ತೆರಡು, ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತರಲ್ಲಿ ನೋಡುವಾಗ ಒಂದು ಇದ್ದಿದ್ದನ್ನ ಒಂದು ತೆಗಿಬೇಡಿ, ಇಲ್ಲದನ್ನು ಸೇರಿಸಬೇಡಿ, ಅಂಥವ್ರು ಅಂಥವರಿಗೆ ಬಂದು ನಾನು ತೀರ್ಪು ಕೊಡುತ್ತೇನೆ. ಈ ಬೈ ಬೈಬಲಲ್ಲಿ ಬರೆದಿರುವ ಪ್ರತಿಯೊಂದು ಶಾಪವು ಅಂಥವರ ಮೇಲೆ ಬರುತ್ತದೆ ಎಂಬುದಾಗಿ ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತರ ಮೇಲೆ ಬರೆಯಲ್ಪಟ್ಟಿದೆ. ನನ್ನ ಸಹೋದರ ಸಹೋದರಿಯರೇ, ಆದ್ದರಿಂದ ಬಹಳ ಎಚ್ಚರ ಬೇಕು. ಸರಿಯಾಗಿ ತಿಳಿದುಕೊಳ್ಳದೆ ಯಾವುದನ್ನು ಮಾತಾಡಕ್ಕೆ ಹೋಗಬಾರದು. ಅಲ್ಲಿ ಹಳ ಒಡಂಬಡಿಕೆ ವಾರದ ಕೊನೆಯ ದಿವಸ, ಇಲ್ಲಿ ಶನಿವಾರ ಎಂಬುದಾಗಿ ನಮಗೆ ಬಹಳ ದೃಢವಾಗಿ ಯೇಸುಸ್ವಾಮಿ ತಿಳಿಸಿಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಈಗ ಮುಂದಿನ ಒಂದು ವಚನಗಳನ್ನು ಕೂಡ ನಾವಿಲ್ಲಿ ಓದಿಕೊಳ್ಳೋಣ. ಮಾರ್ಕ ಹದಿನಾರು ಒಂಬತ್ತು, ಮಾರ್ಕ ಹದಿನಾರನೇ ಅಧ್ಯಾಯ ಒಂಬತ್ತನೇ ವಚನ. ವಾರದ ಮೊದಲನೆಯ ದಿನ ಬೆಳಿಗ್ಗೆ ಯೇಸು ಜೀವಿತನಾಗಿ ಎದ್ದ ಮೇಲೆ ಮಗ್ದಲದ ಮರಿಯಳಿಗೆ ಮೊದಲು ಕಾಣಿಸಿಕೊಂಡನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ವಾರದ ಮೊದಲನೆಯ ದಿನ ಬೆಳಿಗ್ಗೆ ಯೇಸು ಜೀವಿತನಾಗಿ ಎದ್ದ ಮೇಲೆ ಮಗ್ದಲದ ಮರಿಯಳಿಗೆ ಮೊದಲು ಕಾಣಿಸಿಕೊಂಡನು. ಯೇಸುಸ್ವಾಮಿ ಪುನರುತ್ಥಾನಗೊಂಡಿದ್ದು ಯಾವಾಗ? ಈ ಮತ್ತಾಯ, ಮಾರ್ಕ, ಲೂಕದಲ್ಲಿ ಕೂಡ ನಾವು ನೋಡುವಾಗ ಭಾನುವಾರ ದಿವಸ ಮೃತ್ಯುಂಜಯನಾದರು. ಇಲ್ಲಿ ನೋಡುವಾಗ ಯೇಸುಸ್ವಾಮಿ ಅದನ್ನೇ ವಾರದ ಮೊದಲನೇ ದಿವಸ ಬೆಳಿಗ್ಗೆ ಯೇಸು ಜೀವಿತನಾಗಿ ಎದ್ದ ಮೇಲೆ ವಾರದ ಮೊದಲನೇ ದಿವಸ ಅವರು ಮೃತ್ಯುಂಜಯನಾದರು. ಆಗ ವಾರದ ಮೊದಲನೇ ದಿವಸ ಯಾವುದಾಗಿದೆ? ಭಾನುವಾರವಾಗಿದೆ. ಆಗ ವಾರದ ಕಡೆಯ ದಿವಸ ಶನಿವಾರ ದಿವಸ, ಸಬ್ಬತ್ತು ದಿವಸ ಯಾವಾಗ ಯಾವಾಗಾಗಿದೆ? ಶನಿವಾರವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇಷ್ಟೊಂದು ಹೊಸ ಒಡಂಬಡಿಕೆಯಲ್ಲಿ ಕೂಡ ಆಧಾರ ಇರುವಾಗ, ಇಲ್ಲ ಅದು ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ಅದು ಇಲ್ಲವೇ ಇಲ್ಲ, ಅದು ಯಹೂದ್ಯರಿಗೆ, ನಮಗೆಲ್ಲ ನಾವು ಕ್ರೈಸ್ತರಂತ ಹೇಳುವುದು ಹೇಗೆ ನನ್ನ ಸಹೋದರ ಸಹೋದರಿಯರೇ? ಆದ್ದರಿಂದ ಯೆರೆಮೀಯನ ಯೆರೆಮೀಯನು ಹೇಳಿದ ಹಾಗೆ ದೇವರ ವಾಕ್ಯವನ್ನು ಇವರು ಏನು ಮಾಡಿದ್ದಾರೆ? ತಲೆ ಕೆಳಗೆ ಮಾಡಿದ್ದಾರೆ. ತಲೆ ಕೆಳಗೆ ಮಾಡಿ ಜನಗಳಿಗೆ ತಕ್ಕ ಹಾಗೆ ಮೆಚ್ಚಿಸುವವರಾಗಿದ್ದಾರೆ. ಸರಿಯಾಗಿ ಇದ್ದುದನ್ನು ಇದ್ದಾಗೆ ಬಿತ್ತಿದರೆ ನಮ್ಮಲ್ಲಿಗೆ ಜನ ಬರುವುದಿಲ್ಲ, ನಮಗೆ ದಶಾಂಶ ಸಿಕ್ಕೋದಿಲ್ಲ, ನಮಗೆ ಕಾಣಿಕೆ ಸಿಕ್ಕುವುದಿಲ್ಲ, ಫೋಟೋ ಹೊಡ್ಸ್ಕೊಳ್ಳೋಕ್ಕಾಗೋದಿಲ್ಲ, ಇತರ ಕಡೆ ಕಳ್ಸೋಕ್ಕಾಗೋದಿಲ್ಲ, ಅಲ್ಲಿಂದ ಲಕ್ಷ ಲಕ್ಷ ದುಡ್ಡು ತಂದು ತಿನ್ನೋಕ್ಕಾಗುವುದಿಲ್ಲ ಎಂಬುದಾಗಿ ಇವರ ಒಂದು ಯೋಚನೆಯಾಗಿ ಇವತ್ತು ಸುಳ್ಳು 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 ಹೇಳಿ ಜನರನ್ನು ಇವತ್ತು ಏನಾಗಿದೆ, ತಪ್ಪಾದ ಮಾರ್ಗಕ್ಕೆ ನಡೆಸಿದ್ದಾರೆ. ಮತ್ತಾಯ ಇಪ್ಪತ್ತ ಮೂರರಲ್ಲಿ ಮತ್ತಾಯನ ಮುಖಾಂತರ ಯೇಸುಸ್ವಾಮಿ ಹೇಳಿದ ಹಾಗೆ, ನೀವಂತೂ ಪರಲೋಕಕ್ಕೆ ಹೋಗುವ ದಾರಿಯನ್ನು ಮುಚ್ಚಿ ಹೋಗುವುದಿಲ್ಲ, ಹೋಗೋರಿಗೂ ಕೂಡ ದಾರಿಯನ್ನು ಮುಚ್ಚಿಬಿಟ್ಟಿದ್ದಾರೆ ಈ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರುಗಳು ಅಂತ ಹೇಳಿಕೊಂಡು. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಹಾಗೆ ಇನ್ನು ಇನ್ನೊಂದು ವಚನಗಳಿಗೆ ನಾವು ಹೋಗೋಣ ಈಗ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಯೋಹಾನ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತ ಒಂದನೇ ವಚನ. ಯೋಹಾನ ಹತ್ತೊಂಬತ್ತು ಮೂವತ್ತ ಒಂದು. ಅದರಲ್ಲಿ ಕೊನೆಯ ಕಡೆಗೆ ಅದರಲ್ಲಿ ಅದನ್ನೇ ಓದಿಕೊಳ್ಳೋಣ. ಆ ಹೊತ್ತು ಸವರಣೆಯ ದಿವಸವಾಗಿದ್ದರಿಂದ ಯಹೂದ್ಯರು ಸಬ್ಬತ್ತು ದಿನದಲ್ಲಿ ಶವಗಳು ಶಿಲುಬೆಯ ಮೇಲೆ ಇಲ ಇರಬಾರದೆಂದು ಪಿಲಾತನನ್ನು ಪಿಲಾತನನ್ನು ಅವರ ಕಾಲುಗಳನ್ನು ಮುರಿಸಿ ಇವರನ್ನು ತೆಗೆಸಿ ಹಾಕಬೇಕೆಂಬುದಾಗಿ ಕೇಳಿಕೊಂಡರು. ಯಾಕೆಂದರೆ ಆ ಸಬ್ಬತ್ತು ದಿನವು ಬಹು ವಿಶೇಷವಾದದ್ದು. ನೋಡಿ, ಯೋಹಾನ ಕೂಡ ಅದನ್ನೇ ಬರೆದಿದ್ದಾನೆ. ಸವರಣೆಯ ದಿವಸವೆಂದರೆ ಯಾವಾಗ? ಶುಕ್ರವಾರ.
ಶುಕ್ರವಾರ ಆರು ಗಂಟೆ ಆದ ಮೇಲೆ ಸಬ್ಬತ್ತು ದಿವಸ ಪ್ರಾರಂಭವಾಗ್ತದೆ. ಆವಾಗ ಶವಗಳು ಶಿಲುಬೆ ಮೇಲೆ ಇರಬಾರದು ಎಂಬುದಾಗಿ ಆ ಇಸ್ರೇಲ್ ದೇಶದ ಒಂದು ಕಾನೂನಾಗಿತ್ತು. ಆವಾಗ ಏನು ಮಾಡಿದರು, ಪಿಲಾತನ ಅರಸನ ಪರ್ಮಿಷನ್ ಅವರು ತಗೊಳ್ತಾ ಇದ್ದಾರೆ. ಹಾಗೆ ಅವರು ಶಿಲುಬೆಯಿಂದ ಇಳಿಸಿ ಶುಕ್ರವಾರ ಸಾಯಂಕಾಲ ಆರು ಗಂಟೆ ಒಳಗಡೆ ಸಮಾಧಿ ಮಾಡಿದರು. ಆ ದಿವಸ ಸಬ್ಬತ್ತು ದಿವಸ ಬಹಳ ವಿಶೇಷ. ಅವತ್ತು ಶವಗಳು ಶಿಲುಬೆ ಮೇಲೆ ಇರಬಾರ್ದು ಅಂತ ಆ ದೇಶದ ಕಾನೂನಾಗಿತ್ತು. ಹಾಗೆ ಸಬ್ಬತ್ತು ದಿವಸ ಏನಾಗಿದೆ ಅಂದರೆ ಬಹಳ ವಿಶೇಷ ವಿಶ್ರಾಂತಿ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಹೋಗಬಾರ್ದು, ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಬೇಕು. ಇತರರಿಗೂ ಕೂಡ ಆಗ ಆಗ ಆ ದಿವಸ ಏನು ಕೆಲಸ ಮಾಡಬಾರ್ದು, ಖಂಡಿತವಾಗಿ ಅದು ಕೂಡ ಕೆಲಸ ಮಾಡಲು ಹೇಳಿದ್ದಾರೆ. ಇದು ವಿಷಯವನ್ನು ನಾವು ನಾ ಇನ್ನು ಮುಂದುವರಿಯುತ್ತದೆ, ಆಗ ಚೆನ್ನಾಗಿ ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಸಬ್ಬತ್ತು ದಿವಸ ಶನಿವಾರ ಎಂಬುದಾಗಿ ದೇವರು ನನ್ನ ಮೂಲಕ ನಿಮಗೆ ಬಹಳ ಎಚ್ಚರವಾಗಿ ತಿಳಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನೇ ಕೈಕೊಡದು ಆಚರಿಸಿ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸದೊಂದು ಸಂದೇಶದ ಭಾಗವನ್ನು ಕೂಡ ನನ್ನ ಮುಖಾಂತರ ನನ್ನ ಸಹೋದರ ಸಹೋದರಿಗೆ ಚೆನ್ನಾಗಿ ನೀವು ಸಬ್ಬತ್ತು ದಿವಸ ಯಾವಾಗ ಏನು ಮಾಡಬೇಕು, ಹೇಗೆ ಎಂಬುದನ್ನು ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರ ಮಾತನ್ನು ಕೇಳಿ ತಪ್ಪಿ ನಡೆದರೆ ಅವರನ್ನು ಕ್ಷಮಿಸಿರಿ. ಇನ್ನು ಮುಂದೆಗಾದರೂ ಅವರು ಸರಿಯಾಗಿ ನಿಮ್ಮ ವಾಕ್ಯವನ್ನು ಅರ್ಥಕೊಂಡು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಇದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮಿಂದ ಆಶೀರ್ವಾದ ಹೊಂದುವಂತಾಗಲಿ. ಹಾಗೆ ಅನೇಕರಿಗೆ ಅವರು ಸತ್ಯ ಸುವಾರ್ತೆ ಸಾಕ್ಷಿಯನ್ನಾಗಿ ಕೂಡ ನಿಮ್ಮ ಚಿತ್ತಾನುಸಾರ ಕೇಳೋರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.